அரவந்த் சர் ஃபோ கிவிங் மீ தப்பர்ச்சுனிட்டி ஏ வி ஆர் டீம் ப்ராண்ட் அம்பாசிடர் ஆகே இட்ஸ் அவுட் ஃபீலிங் ஆண்ட் எஸ்டு ஜோராகி எஸ்ட் க்ளாசியாக இவெண்ட் மா ஜி லாச் மாதாது ஐ திங்க் இது மொதலே பாரி அனே ஆண்ட் இஷ்டு ஜன நாவெல்ல அம்பர்ஸ் ஆகி ஜொத்த ஹோக் தீவி சவ் ஆக்கே பிராக்கிஸ் மாட்ச் நோடி தீனி எல்லாரும் ஐ திங்க் ஒன்சத்து வந்தது நான் எவ்ரி படி ப்ளேஸ் வலிவெல் துப்பேத் நின்மேலே நாவெந்தூ இவ்வாடே நமக்கு சோ ஆல் தெரி பெஸ்ட் ಮಜಾ ಆಡೋಣ ಬಟ್ ಗೆದ್ದು ಬರಬೇಕು ಥ್ಯಾಂಕ್ ಯು ಹಲೋ ಎವ್ರಿ ಗುಡ್ ಈವ್ನಿಂಗ್ ನಮಸ್ತೆ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಮಿಸ್ಟರ್ ಅನ ಫಾರ್ ಮೇಕಿಂಗ್ ಮೀ ಪಾರ್ಟ್ ಆಫ್ ಯುವರ್ ಟೀಮ್ ಸೆಕೆಂಡ್ಲಿ ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ ಜರ್ಸಿ ಲಾಂಚ್ ಇವೆಂಟ್ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಅಂದರೆ ನಾವು ಗೆದ್ದು ಮೇಲೆ ವಿನ್ನಿಂಗ್ ಪಾರ್ಟಿ ಇನ್ನೆಷ್ಟು ಗ್ರ್ಯಾಂಡ್ ಆಗಿರ್ಬೋದು ಅಂತ ವೆರಿ ವೆರಿ ಹ್ಯಾಪಿ ಟು ಬಿ ಹರ್ ಎಲ್ಲ ಎಲ್ಲರೂ ಹೇಳ್ತಾ ಇರ್ತಾರೆ ಟೀಮ್ ಸ್ಟ್ರಾಂಗ್ ಟೀಮ್ ಅಂತ ಸೊ ವೆರಿ ಹ್ಯಾಪಿ ಟು ಬಿ ಪಾರ್ಟ್ ಆಫ್ ದಿಸ್ ಟೀಮ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಗುಡ್ ಈವ್ನಿಂಗ್ ಆಲ್ ಥ್ಯಾಂಕ್ ಯು ಅರ್ವಿಂದ್ ಸರ್ ಆಕ್ಚುಲಿ ನಂದು ಇದು ಫಸ್ಟ್ ರಾಜ್ ಕಪ್ ನಾನು ಯಾವತ್ತು ಕ್ರಿಕೆಟ್ ಯಾವ ಸ್ಪೋರ್ಟ್ಸ್ಗೂ ಹೋಗಿರಲಿಲ್ಲ ದಿಸ್ ಇಸ್ ಮೈ ಫಸ್ಟ್ ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಮತ್ತು ಐ ಆಮ್ ಲುಕಿಂಗ್ ಫಾರ್ವರ್ಡ್ ಆ್ಯಂಡ್ ನಾನು ಅಷ್ಟೇ ಪ್ರಾಕ್ಟಿಸ್ ಮ್ಯಾಚಸ್ ನೋಡಿದ್ದೀನಿ ಎಲ್ಲರೂ ಚರ್ಚಿ ಬಾರಿಸ್ತಿದ್ದಾರೆ ಆ್ಯಂಡ್ ಆ ದೃಷ್ಟಿ ತೆಗೆದುಬಿಡ್ತೀನಿ ಹಾಗೆ ಯಾಕಂದರೆ ಯಾಕೆ ಕಂಡು ಬೀಳಬಾರ್ದು ನಿಮ್ಮ ಮೇಲೆ ಪ್ರ್ಯಾಕ್ಟಿಸ್ ಅಲ್ಲ ಅಲ್ಲಿ ಚೆನ್ನಾಗಿ ಆಡಬೇಕು ಗ್ರೌಂಡಲ್ಲಿ ಸೊ ಆಲ್ ದಿ ವೆರಿ ಬೆಸ್ಟ್ ಯಾ ವಿ ಆರ್ ಆಲ್ವೇಸ್ ಲೇರ್ ಯು ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಥ್ಯಾಂಕ್ ಯು ಅರವಿಂದ್ ಸರ್ ಐ ತಿಂಕ್ ಇದು ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ ಬಟ್ ಕ್ರಿಕೆಟ್ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲದೆ ಕರ್ಕೊಂಡು ಬಂದು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿರೋದಕ್ಕೆ ಥ್ಯಾಂಕ್ಸ್ ಹೇಳಬೇಕು ಬಟ್ ನೋಡ್ತಿದ್ದ ಹಾಗೆ ಆಸೆ ಆಗ್ತಿತ್ತು ಬಟ್ ಆಡಬೇಕು ಕಲ್ತ್ಕೋಬೇಕು ಅಂತ ಈ ಪ್ರಾಸೆಸಲ್ಲಿ ನಾವುಗಳು ಕೂಡ ಕ್ರಿಕೆಟ್ ಕಲಿಯೋ ಹಾಗಾಗಲಿ ಆ್ಯಸ್ ಅ ಟೀಮ್ ನಾವೆಲ್ಲರೂ ದುಬೈಗೆ ಹೋಗಿ ಕ್ರಿಕೆಟ್ ಕಪ್ನ ಗೆದ್ಕೊಂಡು ರಾಜ್ ಕಪ್ನಾಗ ಗೆದ್ಕೊಂಡು ಬರೋಣ ಅಂತ ನಾನು ಎಲ್ರಿಗೂ ವಿಶ್ ಮಾಡ್ತೀನಿ ಥ್ಯಾಂಕ್ ಯು ஹாய் எல் நமஸ்க்க அகேன் டாங்க்யூ ஐ மீன் சர் ஃபார் தி ஆப்பர்ச்சுனிட்டி ஃபர்ஸ்ட் சீசன் ஆஃப் ராஜ் கப் அஸ் அாண்ட் அம்பாசர் அது நடித்தாரோது இது வந்து புனீத் ராஜ் குமார் சார் கனசாகி அண்ட் நன்காக நடித்த இது ஆண்ட் நீல் சக்கத்தாக பிராக்கிட்டீஸ் தீர நானூ நோட்னி அண்ட் நம்ம எல்லோரும் நமக்கு ஹண்ட்ரெட் அல்ல டூ ஹண்ட்ரெட் பர்செண்ட் சப்போர்ட் கொடுத்துவி கப் கேல்கூ நம் டீம் ரெடி ஆகி ஐ விஷ்யூ ஆல் தரி பெஸ்ட் தேங்க் யூ குட் ஈவ்னிங் எவ்ரி ஒன் டாக்கிங் இங்கிலீஷ் So, you all don't have to pull my leg later on. So, um, Arvind is uh, my brother, and I've seen him play cricket since his childhood. He's very passionate about this game, so I want cricket to win. So, all the best boys, I'm sure you all have been working really hard. hard. So, yeah. Good evening, everybody. And uh, Arvind, thank you so much for having me here. Um, so I'm just going to make it very short and sweet. I'd just like to wish the AVR Taskers all the very best. And Arvind, all the best to the team and all of you. I'm sure you'll have all worked very hard. And uh, my best wishes to all of you all. Have a lovely evening. Thanks. Hi, everyone. Uh, I wish all the Taskers the very best for the tournament. Bring it home. Go, Taskers. ಹಲೋ ಎವ್ರಿ ವ್ಯಾನ್ ಗುಡ್ ಈವ್ನಿಂಗ್ ನನಗೇನು ಹೇಳಬೇಕಂದ್ರೆ ಗೊತ್ತಾಗ್ತಾ ಇಲ್ಲ ಒಳ್ಳೆ ಥೀಮ್ ಸಾಂಗ್ ಇತ್ತು ಸೊ ಆ ಥೀಮ್ ಸಾಂಗಲ್ಲಿ ಹಾಗೆ ಅರವಿಂದ್ ಅವರು ಒಂದು ಸಿಂಹದ ಸೈನ್ಯ ತೊಗೊಂಡು ಹೋಗ್ತಾಯಿದ್ದಾರೆ ಸೊ ದುಬೈಯಲ್ಲಿ ಚೆನ್ನಾಗಿ ಆಡಿ ಗೆದ್ದು ಬನ್ನಿ